ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ನಮ್ಮ ಜೀವನದಲ್ಲಿರುವ ಪ್ರತಿ ಸಮಸ್ಯೆಯನ್ನು ಬಾಬಾ ದೂರ ಮಾಡಬೇಕು, ಹಾಗೆ ಅವರು ಯಾವಾಗಲೂ ನಮ್ಮ ಬಳಿ ಇರಬೇಕು ಅನ್ನುವುದು ನಮ್ಮ ಮಹದಾಸೆಯಾಗಿದೆ ಅಲ್ವಾ? ಹಾಗಾದರೆ ಈ ಮಾರ್ಗದಲ್ಲಿ ಸಾಗುವ ಪ್ರಾಮಾಣಿಕ ಪ್ರಯತ್ನ ಮಾಡಿದರೆ ನಾವು ಅವರ ನಿಕಟ ಸಂಪರ್ಕದಲ್ಲಿರ್ತೀವಿ. ಹಾಗಾದರೆ ಬಾಬಾರವರನ್ನು ಅತ್ಯಂತ ಪ್ರಸನ್ನಗೊಳಿಸುವ, ಅವರು ಸದಾ ನಮ್ಮ ಜೊತೆ ಇರುವಂತೆ ಮಾಡಿಕೊಳ್ಳುವ ದಾರಿಯಲ್ಲೇ ನಾವು ಸಾಗ್ತಾ ಇದ್ದೀವಿ. ನಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗುವ ಚಮತ್ಕಾರ ಇದರಲ್ಲೇ ಅಡಗಿರಬಹುದು. ಸ್ನೇಹಿತರೆ, ಬಾಬಾರವರ ಎದುರಿಗೆ ಅವರ ಚರಣದಲ್ಲಿ ಕುಳಿತಿರುವ ಸಣ್ಣ ಸಣ್ಣ ಮಣ್ಣಿನ ಪ್ರಣತಿಗಳಾಗಿದ್ದೇವೆ ನಾವು. ನಮ್ಮ ಜೀವನವನ್ನು ಅವರ ದಿವ್ಯವಾದ ಪ್ರಕಾಶವಾದ ಸಕಾರಾತ್ಮಕ ಸತ್ಯವಾದ ಊರ್ಜೆಗಳಿಂದ ಬೆಳಗಿಸಿಕೊಳ್ಳಲು ಕಾಯ್ತಾ ಇದ್ದೀವಿ. ಹಾಗೆ ಬಾಬಾ ನಮ್ಮ ಕಷ್ಟ ದುಃಖ ಸಮಸ್ಯೆಗಳನ್ನು ಹರಣ ಮಾಡಿಕೊಳ್ತಾರೆ, ನಮ್ಮ ಪಾಪಗಳನ್ನು ಭರಿಸ್ತಾರೆ, ನಮ್ಮ ವಿಶ್ವಾಸಕ್ಕೆ ಪೂರ್ಣವಾದ ಫಲ ನೀಡ್ತಾರೆ. ಹಾಗೆ ಅವರ ಜೊತೆ ಒಂದು ಸಂಪರ್ಕ ಬೇಕು ಅಂದರೆ ಅದು ಶ್ರದ್ಧೆಯಿಂದಲೇ ಶುರುವಾಗಬೇಕು. ಶ್ರದ್ಧೆಯಿಂದಲೇ ಒಂದು ಆಳವಾದ ಸಂಬಂಧ ಹೊಂದಲು ಸಾಧ್ಯವಾಗುತ್ತದೆ. ಬಾಬಾ ಎರಡು ಶಬ್ದಗಳನ್ನು ಪದೇ ಪದೇ ಯಾವಾಗಲೂ ಹೇಳ್ತಾ ಇದ್ರು, ಶ್ರದ್ಧಾ ಸಬೂರಿ. ಶ್ರದ್ಧೆ ಎಂದರೆ ನಮ್ಮ ಪರಿಸ್ಥಿತಿಗಳಾಗಿರ್ಬೋದು, ನಮ್ಮ ಜೀವನದಲ್ಲಿ ನಾವು ಎದುರಿಸ್ತಾ ಇರುವ ಕಠಿಣತೆಗಳಾಗಿರ್ಬೋದು, ಎಷ್ಟೇ ದೊಡ್ಡ ಪ್ರಮಾಣದಲ್ಲಿದ್ದರೂ ಕೂಡ ಅವರ ಮೇಲೆ ವಿಶ್ವಾಸವಿಡುವುದು. ನಮ್ಮ ಜೀವನದಲ್ಲಿ ಎಲ್ಲ ಕಳೆದುಕೊಂಡಿದ್ದೀವಿ, ಜೀವನನೇ ಮುಗಿದು ಹೋಯಿತು ಅಂದುಕೊಂಡಾಗಲೂ ನಮ್ಮೊಳಗಿನಿಂದ ಒಂದು ವಿಶ್ವಾಸದ ಕೂಗು ಬರಬೇಕು. ನನ್ನ ಬಾಬಾ ನನ್ನ ಜೊತೆ ಇದ್ದಾರೆ, ಅದೇ ಸಾಕು ನನಗೆ ಎನ್ನುವ ಸಮರ್ಪಣಾ ಭಾವದ ಕೂಗು. ಒಬ್ಬ ಸಾಯಿ ಭಕ್ತರ ಅನುಭವವಿದು. ಅವರು ಅವರ ಜೀವನದಲ್ಲಿ ಎಲ್ಲ ರೀತಿಯಲ್ಲಿ ಸೋತಾಗ, ಜೀವನವೇ ಬೇಡ ಅಂದುಕೊಂಡ ಕೊನೆಯ ಕ್ಷಣದಲ್ಲಿ ಬಾಬಾ ಅವರ ಜೀವನದಲ್ಲಿ ಚಮತ್ಕಾರ ಮಾಡಿದ್ದರು. ಹಾಗಾಗಿ ಸ್ನೇಹಿತರೆ, ನಾವು ಕೂಡ ವಿಶ್ವಾಸವನ್ನು ಕಳೆದುಕೊಳ್ಳದೆ ನಮ್ಮ ದಿನದ ಪ್ರಾರಂಭ ಬಾಬಾರವರಿಗೆ ಒಂದು ಪ್ರಣಾಮ ಸಲ್ಲಿಸುವುದರ ಮೂಲಕವೇ ಶುರು ಮಾಡಬೇಕು. ಹಾಗೆ ನಮ್ಮ ದಿನದ ಮೊದಲ ಮಾತು, ಬಾಬಾ ನಾನು ನಿಮ್ಮ ಚರಣದಲ್ಲಿ ಪೂರ್ಣವಾಗಿ ಶರಣಾಗಿದ್ದೇನೆ, ನೀವಿಟ್ಟ ಜೀವನ ನನ್ನದಾಗಲಿ ತಂದೆ. ಯಾರಲ್ಲಿ ದೃಢವಾದ ಭಕ್ತಿ ಇರುತ್ತದೋ ಅವರಲ್ಲಿ ಧೈರ್ಯ, ಆತ್ಮವಿಶ್ವಾಸ ಹೆಚ್ಚಿರುತ್ತದೆ. ಬಾಬಾ ತನ್ನ ಪ್ರತಿ ಭಕ್ತರ ಪರೀಕ್ಷೆಯನ್ನು ತೆಗೆದುಕೊಳ್ಳುತ್ತಲೇ ಇರುತ್ತಾರೆ. ಬಾಬಾ ಹೇಳುತ್ತಾರೆ, ಯಾರು ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ನನ್ನ ಮುಂದೆ ಕೈ ಚಾಚುತ್ತಾರೋ ಅವರನ್ನು ನಾನೆಂದಿಗೂ ಖಾಲಿ ಕೈಯಲ್ಲಿ ಕಳಿಸುವುದಿಲ್ಲ. ಹಾಗೆ ಇನ್ನೊಬ್ಬ ಸಾಯಿ ಭಕ್ತರ ಅನುಭವವಿದು. ಒಬ್ಬ ವ್ಯಕ್ತಿಗೆ 12 ವರ್ಷಗಳ ಕಾಲ ಮಕ್ಕಳಾಗಿರಲಿಲ್ಲ. ಅವರು ಸಾಯಿ ಬಾಬಾರವರನ್ನ ಭಕ್ತಿಪೂರ್ವಕವಾಗಿ ಪೂಜಿಸುತ್ತಿದ್ದರು. ನಿಷ್ಠೆಯಿಂದ 12 ವರ್ಷಗಳ ಕಾಲ ತಪಸ್ಸನ್ನೇ ಆಚರಿಸಿದ್ದರು. ಅಂದರೆ ಪ್ರತಿ ವರ್ಷವೂ ಕಳೆದಂತೆಲ್ಲ ಅವರು ಬಾಬಾರವರಲ್ಲಿ ಕೇಳುತ್ತಿದ್ದರು, ನನ್ನ ಪ್ರಾರ್ಥನೆ ನಿಮಗೆ ಕೇಳುತ್ತಿಲ್ಲವೇ ತಂದೆ ಎಂದು. ಹಾಗೆ ಮತ್ತೆ ಅದೇ ದೃಢವಾದ ವಿಶ್ವಾಸ, ಧೈರ್ಯದಿಂದ ಬಾಬಾರವರ ಸೇವೆಯನ್ನು ಮಾಡುತ್ತಾ ಪ್ರಾಮಾಣಿಕವಾಗಿ ತಮ್ಮ ಕೆಲಸದಲ್ಲಿ ಮುಂದುವರಿಯುತ್ತಿದ್ದರು. ಹೀಗೆ 12 ವರ್ಷಗಳ ಕಾಲ ಮೌನದ ಒಂದು ತಾಳ್ಮೆಯ ತಪಸ್ಸನ್ನಾಚರಿಸಿದರು. ತದನಂತರ 13ನೇ ವರ್ಷಕ್ಕೆ ಅವರಿಗೆ ಅವಳಿ ಜವಳಿ ಪುತ್ರರ ಸಂತಾನವಾಯಿತು. ಆಗ ಅವರಿಗಾದ ಸಂತೋಷ ಅಷ್ಟಿಷ್ಟಲ್ಲ. ಇಷ್ಟು ವರ್ಷದ ಸಮರ್ಪಣಾ ಭಾವದ ಶ್ರದ್ಧೆಗೆ ಬಾಬಾ ಫಲ ನೀಡಿದ್ದರು. ಆ ಸಂತೋಷವೇ ಸಾಯಿಯ ಆಶೀರ್ವಾದವಾಗಿತ್ತು. ಹಾಗಾಗಿ ಸ್ನೇಹಿತರೆ, ಪ್ರತಿ ಬಾರಿ ವಿಳಂಬವಾದಾಗಲೂ ಬಾಬಾ, ನೀವು ಕೊಡುವ ಒಳ್ಳೆಯ ಸಮಯವನ್ನು ನಾನು ಕಾಯುತ್ತಿದ್ದೇನೆ, ನಾನು ಬಯಸುತ್ತಿರುವ ಒಳ್ಳೆಯ ಸಮಯವನ್ನಲ್ಲ ಎಂದು ದೃಢವಾದ ವಿಶ್ವಾಸದಿಂದ ಹೇಳಿ. ಸಾಯಿ ಎನ್ನುವ ನಾಮ ಜಪದಲ್ಲಿ ಅಂತಹ ಶಕ್ತಿ ಇದೆ. ಕೆಲವೊಮ್ಮೆ ರೂಪದಲ್ಲೂ ಆ ಶಕ್ತಿ ಕಾಣಲು ಸಿಗುವುದಿಲ್ಲ. ಹಾಗಾಗಿ ಸ್ವಯಂ ಬಾಬಾರವರೇ ಹೇಳಿದ್ದಾರೆ, ನನ್ನ ನಾಮಸ್ಮರಣೆ ಮಾಡು, ಹಾಗೆ ನನ್ನ ಉಪದೇಶಗಳನ್ನು ನಿನ್ನ ಜೀವನದಲ್ಲಿ ಅಳವಡಿಸಿಕೋ, ನಾನು ಅಲ್ಲೇ ಪ್ರಕಟವಾಗುತ್ತೇನೆ. ಸಾಯಿ ನಾಮ ಅನ್ನುವುದೇ ಒಂದು ಶಕ್ತಿ ಹಾಗೂ ಮಂತ್ರವಾಗಿದೆ. ನಮ್ಮಲ್ಲಿರುವ ಅಹಂ, ಅಹಂಕಾರ, ಮನಸ್ಸಿನ ವಿಕಾರವನ್ನ ಕಳೆಯುತ್ತದೆ. ಕಷ್ಟ, ದುಃಖ, ಸಮಸ್ಯೆಗಳನ್ನು ಹರಣ ಮಾಡುತ್ತದೆ. ಹಾಗೆ ನಮ್ಮ ಆತ್ಮಕ್ಕೆ ಶಾಂತಿ ಸಿಗುವಂತೆ ಮಾಡುತ್ತದೆ. ಹಾಗಾಗಿ ದಿನನಿತ್ಯ 108 ಬಾರಿ ಓಂ ಸಾಯಿರಾಮ್ ಅನ್ನುವ ನಾಮಸ್ಮರಣೆಗೆ 5 ನಿಮಿಷ ಸಮಯ ಕೊಡಿ. ಓಡಾಡುತ್ತಾ, ಕೆಲಸ ಮಾಡುತ್ತಾ ಮನಸ್ಸಿನಲ್ಲಿ ಸಾಯಿಯ ನಾಮಸ್ಮರಣೆ ಮಾಡಿ. ಯಾರು ನಿಸ್ಸಹಾಯಕರ ಸೇವೆ ಮಾಡುತ್ತಾರೋ, ಪ್ರಾಣಿ ಪಕ್ಷಿಗಳ ಸೇವೆ ಮಾಡುತ್ತಾರೋ ಅವರು ಸ್ವಯಂ ನನ್ನ ಚರಣದಲ್ಲೇ ಇರುತ್ತಾರೆ. ನೀನು ನನ್ನ ಪೂಜೆ ಮಾಡಬೇಕು ಎಂದು ಹಂಬಲಿಸಿದರೆ ನನ್ನ ಉಪದೇಶಗಳಂತೆ ನಡೆದುಕೊಳ್ಳುವ ಸೇವೆಯ ಮೂಲಕವೂ ನಾನು ನಿನ್ನ ಪೂಜೆಯನ್ನು ಸ್ವೀಕರಿಸುತ್ತೇನೆ. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮವೂ ಕೂಡ ನನ್ನ ಸೇವೆಯಾಗಿರುತ್ತದೆ. ಬಾಬಾರವರ ಜೊತೆ ಮಾತನಾಡಲು ಒಂದು ಮಂತ್ರ ಹಾಗೂ ಯಾವುದೇ ಪೂಜಾ ವಿಧಿ ವಿಧಾನಗಳ ಅವಶ್ಯಕತೆ ಇಲ್ಲ. ಕೇವಲ ಶುದ್ಧವಾದ ಮನಸ್ಸಿದ್ದರೆ ಸಾಕು. ನಿಮ್ಮ ಪ್ರೀತಿ ಪಾತ್ರರ ಮೇಲೆ ನೀವೆಷ್ಟು ನಂಬಿಕೆ ಇಟ್ಟು ಮಾತನಾಡುತ್ತೀರೋ ಅದೇ ರೀತಿ ಬಾಬಾರವರ ಬಳಿಯೂ ಕೂಡ ಪ್ರತಿ ರಾತ್ರಿ ನೀವು ಮಾತನಾಡುವ ಪ್ರಕ್ರಿಯೆ ಶುರು ಮಾಡಿ. ಖಂಡಿತ ನಿಮ್ಮ ಮೌನದ ಮೂಲಕ ಅವರ ಮಾತು ಕೇಳುತ್ತದೆ. ದಿನನಿತ್ಯ ಮಲಗುವಾಗ ಅವರೊಂದಿಗೆ ಮೌನದ ಭಾಷೆಯಲ್ಲಿ ಮಾತಿಗಿಳಿಯಿರಿ. ಬಾಬಾ, ಇಲ್ಲಿಯವರೆಗೂ ನಾನು ಜೀವನದಲ್ಲಿ ಏಳು ಬೀಳಿನೊಂದಿಗೆ ಜೀವಿಸುತ್ತಿದ್ದೇನೆ, ಆದರೆ ನೀವು ನನ್ನ ಜೊತೆಗಿರಿ ಅನ್ನುವ ಶರಣಾಗತಿ ಭಾವದ ಸಮರ್ಪಣೆ ಖಂಡಿತ ಯಾವುದಾದರೂ ರೂಪದಲ್ಲಿ ನಿಮ್ಮ ಜೊತೆ ಸಹಾಯದ ರೂಪದಲ್ಲಿ, ರಕ್ಷಣೆಯ ರೂಪದಲ್ಲಿ ಇದ್ದೇ ಇರುತ್ತದೆ, ಸಕಾರಾತ್ಮಕ ಊರ್ಜೆಯೊಂದಿಗೆ. ಸ್ನೇಹಿತರೆ, ಬಾಬಾರವರನ್ನು ಪ್ರಸನ್ನಗೊಳಿಸುವುದು ಕಠಿಣವಾದ ಕೆಲಸವೇ ಅಲ್ಲ. ಏಕೆಂದರೆ ಸ್ವಯಂ ಅವರು ದಯೆ, ಕರುಣೆ, ಪ್ರೇಮದ ಮೂರುತಿಯಾಗಿದ್ದಾರೆ. ನೀವು ಅವರಂತೆ ಬದಲಾದರೆ ಅದೇ ಅವರ ಪ್ರಸನ್ನತೆಗೆ ಕಾರಣವಾಗುತ್ತದೆ. ನೀವು ಒಂದು ಹೆಜ್ಜೆ ಮುಂದಿಟ್ಟರೆ ಅವರು ನಿಮಗಾಗಿ 10 ಹೆಜ್ಜೆ ಮುಂದೆ ಬರುತ್ತಾರೆ. ಶ್ರದ್ಧಾ, ಸಬೂರಿ, ಸಮರ್ಪಣೆ, ಧೈರ್ಯ, ಆತ್ಮವಿಶ್ವಾಸ, ಸಾಯಿ ಎನ್ನುವ ಶುದ್ಧ ನಾಮದ ಜಪ, ಸೇವೆಯ ಭಾವ, ವಿಶ್ವಾಸದ ಪ್ರಾರ್ಥನೆ ಇವೆಲ್ಲವೂ ನಿಮ್ಮನ್ನು ಅವರ ಜೀವನದ ಭಾಗವಾಗಿಸುತ್ತದೆ. ನಿಮ್ಮ ಸಂಪೂರ್ಣ ಭಾರವನ್ನು ಅವರು ಭರಿಸುವಂತೆ ಮಾಡುತ್ತದೆ. ಹಾಗಾಗಿ ಸ್ನೇಹಿತರೆ, ಬಾಬಾರವರನ್ನು ನಮ್ಮ ಜೀವನವಾಗಿಸಿದರೆ ಆಗ ನಮ್ಮ ಜೀವನ ಬಾಬಾರವರ ಕೃಪೆಯಿಂದ ತುಂಬುತ್ತದೆ.
ಮಗು, ಸ್ವಲ್ಪ ತಾಳ್ಮೆ, ಸಬೂರಿಯನ್ನು ಹೊಂದಿ ಪ್ರಯತ್ನ ಪಡು. ನಿನ್ನ ಪ್ರಯತ್ನಕ್ಕೆ ಫಲ ಸಿಗುತ್ತದೆ. ನನ್ನ ಮೇಲೆ ನಂಬಿಕೆ ಇಡು. ನಿನ್ನ ಭಾಗ್ಯದ ಬಾಗಿಲನ್ನು ನಾನೇ ತೆರೆಯುತ್ತೇನೆ. ನೀನು ಕಳೆದುಕೊಂಡದ್ದಕ್ಕಿಂತ ವಿಶೇಷವಾದದ್ದನ್ನು ನಾನು ನಿನಗೆ ನೀಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ ಕಂದ. ಮಗು, ನೀನು ಇಲ್ಲಿಯವರೆಗೆ ಬಂದಿರುವೆ ಎಂದರೆ ಇದು ನಿನ್ನ ನಿರ್ಣಯವಲ್ಲ, ಇದು ನನ್ನ ಪ್ರೇಮದ ಸೆಳೆತವಾಗಿತ್ತು ಕಂದ. ಅದು ನಿನ್ನನ್ನು ಇಲ್ಲಿಯವರೆಗೆ ಕರೆತಂದಿದೆ. ನಾನಾಗಿಯೇ ನಿನ್ನನ್ನು ನನ್ನ ಬಳಿ ಬರುವಂತೆ ಮಾಡಿಕೊಂಡಿರುವೆ. ಇದು ನನ್ನ ಕರೆಯಾಗಿತ್ತು. ನೀನು ನನ್ನನ್ನು ಹೊರಗೆಲ್ಲೋ ಹುಡುಕಬೇಡ. ನಾನು ನಿನ್ನೊಳಗೆ ಇರುವೆ. ಜ್ಞಾನವಾಗಿ, ಬುದ್ಧಿಯಾಗಿ, ದಯೆ, ಕರುಣೆ, ಪ್ರೇಮ, ಸೇವೆಯಾಗಿದ್ದೇನೆ. ಧರ್ಮ, ನಿಷ್ಠೆ, ಪ್ರಾಮಾಣಿಕ ಪ್ರಯತ್ನವಾಗಿದ್ದೇನೆ. ಮಗು, ನಿನ್ನಲ್ಲಿರುವ ಧೈರ್ಯ, ಆತ್ಮವಿಶ್ವಾಸವೂ ನಾನೇ ಆಗಿದ್ದೇನೆ. ನಿನ್ನಲ್ಲಿ ನಾನು ಮಾನವೀಯತೆ, ಮನುಷ್ಯತ್ವವಾಗಿದ್ದೇನೆ. ಮಗು, ಯಾವಾಗ ನೀನು ಇವುಗಳೊಂದಿಗೆ ಜೀವಿಸಲು ಶುರು ಮಾಡುತ್ತೀಯೋ ನಿನ್ನ ಬಳಿ ಶಾಂತಿ, ನೆಮ್ಮದಿ, ಸಂಪತ್ತು ತಾನಾಗಿಯೇ ಆಕರ್ಷಣೆಯಾಗುತ್ತದೆ. ನನ್ನನ್ನು ಹೊರಗೆಲ್ಲೋ ಹುಡುಕುವ ಪ್ರಯತ್ನ ಮಾಡುವುದಕ್ಕಿಂತ ನಿನ್ನಲ್ಲೇ ನನ್ನನ್ನು ಜಾಗೃತಗೊಳಿಸಿಕೋ. ಆಗ ನೀನು ಏನು ಬಯಸದಿದ್ದರೂ ಎಲ್ಲವೂ ನಿನ್ನ ಕಡೆ ಆಕರ್ಷಣೆಯಾಗುತ್ತದೆ ಕಂದ. ಮಗು, ನಿನ್ನ ಹೃದಯದಲ್ಲಿ ಉತ್ಪನ್ನವಾಗುತ್ತಿರುವ ಪ್ರತಿ ಭಾವವನ್ನು ನಾನು ಕೇಳಿಸಿಕೊಳ್ಳುತ್ತಿದ್ದೇನೆ ಕಂದ. ನಿನ್ನ ಪ್ರತಿ ಸಮಸ್ಯೆ, ದುಃಖ, ನೋವುಗಳನ್ನು ನನ್ನ ಪಾದಗಳಲ್ಲಿಟ್ಟು ದೃಢವಾದ ಸಮರ್ಪಣಾ ಭಾವದಿಂದ ಶರಣಾಗು. ನಿನ್ನ ಈಗಿನ ಸಂಬಂಧಗಳಿಗಿಂತ ಮೊದಲೇ ನಾನು ನಿನ್ನ ಜೊತೆಗಿದ್ದೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ನನ್ನ ಬಳಿ ನಿನ್ನ ಸಮಸ್ಯೆ, ದುಃಖ, ನೋವುಗಳಿಗೆ ಪರಿಹಾರವಿಲ್ಲವೆಂದುಕೊಳ್ಳಬೇಡ ಮಗು. ದೃಢವಾದ ವಿಶ್ವಾಸದಿಂದ ನೀನು ಸಮರ್ಪಣೆ ಮಾಡಿದ ಭಾರವನ್ನು ನಾನು ಭರಿಸುತ್ತೇನೆ. ನಿನ್ನ ಕರ್ತವ್ಯಗಳನ್ನು, ನಿನ್ನ ಜವಾಬ್ದಾರಿಗಳನ್ನು, ಹಾಗೆ ನಿನ್ನ ಇಚ್ಛೆಗಳನ್ನು ಪೂರೈಸಿಕೊಳ್ಳುವ ದಾರಿಯನ್ನು ನಾನು ತೆರೆಯುತ್ತೇನೆ ಕಂದ. ಬಾ ಮಗು ನನ್ನ ಬಳಿ. ಮಗು, ನಿನ್ನ ಶರೀರದಲ್ಲಿ ಸುಂದರತೆ ಇರುವುದಿಲ್ಲ ಮಗು. ನಿನ್ನ ಕರ್ಮದಲ್ಲೇ ನಿಜವಾದ ಸುಂದರತೆ ಅಡಗಿದೆ ಕಂದ. ನಿನ್ನ ವಿಚಾರಗಳು, ನಿನ್ನ ಉದ್ದೇಶಗಳು, ನಿನ್ನ ವ್ಯವಹಾರ, ನಿನ್ನ ವಿಚಾರಗಳು, ನಿನ್ನ ಸಂಸ್ಕಾರಗಳು ನಿನ್ನನ್ನು ಅತ್ಯಂತ ಸುಂದರ ಹಾಗೂ ವಿಶೇಷವಾಗಿಸುತ್ತವೆ. ಹಾಗೆ ಅಂತಹದೇ ಸ್ಥಾನಮಾನ ತಂದುಕೊಡುತ್ತವೆ. ಹಾಗೆ ಮಗು, ನಿನ್ನ ಪ್ರೇಮವನ್ನು ದೂರ ಮಾಡಿಕೊಳ್ಳುವ ಮೊದಲು ಒಮ್ಮೆ ಯೋಚನೆ ಮಾಡು. ನಿನ್ನ ನಿಜವಾದ ಪ್ರೇಮ ಎಂದಿಗೂ ತಪ್ಪಲ್ಲ. ಆಗಿನ ಪರಿಸ್ಥಿತಿಗಳು ತಪ್ಪಾಗಿರುತ್ತವೆ. ಒಮ್ಮೆ ಯೋಚಿಸು ಕಂದ. ನಿನ್ನ ವ್ಯಕ್ತಿತ್ವವನ್ನು ಒಬ್ಬ ಕುರುಡನೂ ಕೂಡ ಅಳೆಯಬೇಕು. ಒಬ್ಬ ಕಿವುಡನೂ ಕೂಡ ನಿನ್ನ ವ್ಯಕ್ತಿತ್ವದ ಮಧುರತೆಯನ್ನು ಕೇಳಬೇಕು. ಮಗು, ನೀನು ಕೇಳಿದ್ದನ್ನು ನಾನು ಕೊಡುವುದಕ್ಕೆ ತಡ ಮಾಡಿದ್ದೇನೆ ಎನ್ನುವುದು ನಿನ್ನ ಅಭಿಪ್ರಾಯವಾಗಿದೆ ಕಂದ. ಸರಿಯಾದ ಸಮಯಕ್ಕೆ ನೀನು ಕೇಳಿದ್ದು ವರವಾಗಿ ನಿನ್ನ ಬಳಿ ಬಂದು ತಲುಪುತ್ತದೆ. ಆ ಸಮಯವನ್ನು ನಾನಾಗಲೇ ನಿಗದಿಪಡಿಸಿಯಾಗಿದೆ. ದೃಢವಾದ ನಂಬಿಕೆಯೊಂದಿಗೆ ಅದನ್ನು ಸ್ವೀಕರಿಸು. ಖಂಡಿತ ಅದು ನಿನ್ನ ಕಡೆ ಆಕರ್ಷಣೆಯಾಗುತ್ತದೆ ಮಗು. ಮಗು, ನೀನು ಪದೇ ಪದೇ ಕರ್ಮದ ಹೆಸರನ್ನು ಕೇಳುತ್ತಲೇ ಇರುತ್ತೀಯ. ಹಾಗೆ ಇಂದು ನಿನ್ನ ಜೀವನ ಏನಾಗಿದೆಯೋ ಅದನ್ನು ಸ್ವಯಂ ನೀನು ನಿನ್ನ ಕರ್ಮಗಳ ಮೂಲಕವೇ ಬರೆದುಕೊಂಡಿರುವೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ.
ಸಂಬಂಧಗಳು, ವಿರಸ, ಬೇರ್ಪಡುವಿಕೆ, ಹಾಳಾಗುವಿಕೆ. ಕೆಲವು ಅವಕಾಶಗಳು ನಿನ್ನ ಬಳಿ ಬರುವುದು, ಕೆಲವು ಅವಕಾಶಗಳನ್ನು ಕಳೆದುಕೊಳ್ಳುವುದು, ನಿನ್ನಿಂದ ಕೆಲವು ವ್ಯಕ್ತಿಗಳು ದೂರವಾಗುವುದು, ಹಾಗೆ ಬೇರೊಬ್ಬರು ನಿನ್ನ ಜೀವನಕ್ಕೆ ಬರುವುದು. ಕೆಲವು ಬಾರಿ ಸಹಾಯ ಸಿಗುತ್ತದೆ, ಕೆಲವು ಬಾರಿ ವಂಚನೆಯಾಗುತ್ತದೆ. ಇವೆಲ್ಲದಕ್ಕೂ ನೇರ ಹೊಣೆ ನಿನ್ನ ಕರ್ಮಗಳ ಫಲವೇ ಆಗಿರುತ್ತದೆ ಕಂದ. ಎಲ್ಲ ಭಾರವನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗು, ಸಮರ್ಪಣೆಯಾಗು. ಆ ಶರಣಾಗತಿಯ ಭಾವದಲ್ಲೇ ನಿನ್ನ ಪರಿವರ್ತನೆಯ ಜೀವನದ ರಹಸ್ಯ ಅಡಗಿದೆ ಕಂದ. ಪರಿಪೂರ್ಣವಾಗಿ ನಾನು ನಿನ್ನ ಭಾರವನ್ನು ಭರಿಸಿದ್ದೇನೆ. ಪರಿಪೂರ್ಣವಾಗಿ ನಿನ್ನ ಜೀವನ, ನಿನ್ನ ಭವಿಷ್ಯ ರೂಪಿಸಿಕೊಡುವ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿದ್ದೇನೆ. ನನ್ನ ಮೇಲೆ ದೃಢವಾದ ವಿಶ್ವಾಸವಿಟ್ಟು ನನ್ನ ಜೊತೆ ನಿನ್ನ ಪಯಣವನ್ನು ಶುರು ಮಾಡಿದ್ದೀಯ. ಖಂಡಿತವಾಗಿಯೂ ನೀನು ಇಚ್ಛಿಸಿದ ದಡವನ್ನು ನಾನು ಸೇರಿಸುತ್ತೇನೆ. ಆ ವಿಶ್ವಾಸ ತುಂಬಿದ ಪ್ರಾರ್ಥನೆಗೆ ಖಂಡಿತವಾಗಿಯೂ ಫಲ ನೀಡುತ್ತೇನೆ ಕಂದ. ದೃಢವಾಗಿರು, ಧೈರ್ಯವಾಗಿರು. ಬರುವ ಕಠಿಣತೆಗಳನ್ನು ನನ್ನ ಸಾಯಿ ನನ್ನ ಜೊತೆಗಿದ್ದಾರೆ ಎನ್ನುವ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಎದುರಿಸು. ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಪ್ರಾಮಾಣಿಕ ಪ್ರಯತ್ನ ಮಾಡು. ಸದಾ ನನ್ನ ರಕ್ಷಣೆ ನಿನ್ನ ಜೊತೆ ಬಲವಾಗಿರುತ್ತದೆ. ಹಾಗೆ ನಿನ್ನ ಗೆಲುವಾಗಿ ವಿಜಯದ ಮಾಲೆ ನಿನ್ನ ಕೊರಳನ್ನು ಸೇರುತ್ತದೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ ಕೃಷ್ಣ ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.